ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ಇವತ್ತು ನೋಡ್ರಿ, ನಮ್ಮ ಮನ್ಯಾಗ ಮಾಳ ಪಕ್ಷ ಇತ್ತು. ಅಂದ್ರೆ ಗಣಪ ಹೋದ ಮಾರನೇ ದಿವಸ ಹುಣ್ಣಿಮೆ ಆಕೈತಲ್ಲ, ಅದ್ರ ನೆಕ್ಸ್ಟ್ ದಿವ್ಸನ ಮಾಳ ಪಕ್ಷ ಅಂಥೇಳಿ ಮಾಡ್ತಾರೆ. ಅವತ್ತು ಹಿರಿಯರಿಗೆ ಎಡೆ ಕೊಡೋದಂತ ಹೇಳಿ ಅನ್ನ, ಮೊಸರು ಮತ್ತು ಎಲ್ಲ ಥರ ಮಿಕ್ಸ್ ಮಾಡಿ ಒಂದು ಪಲ್ಯ ಮಾಡಿ ಮಾಳ್ಗೆ ಮ್ಯಾಗ ಕಾಗಿಗೆ ಹಾಕ್ತಾರೆ. ಇದು ಯಾಕೆ ಹಿಂಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮಾಳಪಕ್ಷ ಅಂಥೇಳಿ ಇದೊಂದು 15 ದಿನ ಆಚರಿಸ್ತಾರೆ ರೀ. ಯಾರ್ಯಾರ ಮನೆಯೊಳಗೆ ಯಾವ್ಯಾವ ದಿನ ಮಾಳಪಕ್ಷ ಅಂಥೇಳಿ ಅವರು ಮೊದಲಿಂದನೂ ಆಚರಿಸ್ಕೊತ ಬಂದಿರ್ತಾರೆ. ಆದ ದಿನ ಆಚರಿಸ್ತಾರೆ. ನಮ್ಮದು ಹುಣ್ಣಿಮೆ ಆದ ನೆಕ್ಸ್ಟ್ ದಿನನೇ ಇರ್ತೈತಿ. ಹಾಗಾಗಿ ನಾವು ಹುಣ್ಣಿಮೆ ಆದ ನೆಕ್ಸ್ಟ್ ದಿನಾನ ಆಚರಿಸ್ತೀವಿ. ಒಬ್ಬೊಬ್ರದ್ದು ಹಂಗೆ ಒಂದೊಂದು ದಿನ ಒಂದೊಂದು ದಿನ ಇರ್ತೈತೆ ರೀ. ಈ 15 ದಿನಾನೂ ಮಾಳಪಕ್ಷ ಅಂತ ಆಚರಿಸ್ತಾರೆ. ಈಗ ಮಹಾಲಯ ಅಮಾವಾಸ್ಯೆ ಬರ್ತೈತಲ್ಲ, ಅಲ್ಲಿವರೆಗೂ ಇರ್ತೈತಿ ಇದು. ಅದಾದ ನೆಕ್ಸ್ಟ್ ದಿನ ಮಹಾಲಯ ಅಮಾವಾಸ್ಯೆ ಇರ್ತೈತಿ. ಇವತ್ತು ಎಡಿಗೆ ನಮ್ಮ ಅಜ್ಜಾರ ಫೋಟೋಕ್ಕೆ ಅದೆಲ್ಲ ಎಡೆ ಹಿಡಿಬೇಕಲ್ಲ, ಹಾಗಾಗಿ ಹೋಳ್ಗೆ ಮಾಡಿದ್ರಾತಂತ ಹೇಳಿ ಬ್ಯಾಳಿಗೆ ಹಾಕಿದ್ವಿ. ಅದನ್ನು ನಾನು ಬೆಲ್ಲ ಕುಡ್ಸಾಕತ್ತಿದ್ದೆ. ಬ್ಯಾಳೆ ಎಲ್ಲ ಕುದ್ದಿದ್ದು ರೀ. ಬೆಳಿಗ್ಗೆನ ಅನ್ನ ಮತ್ತು ಪಲ್ಯ ಆಗೈತಿ. ಈಗ ಹೋಳ್ಗೆ ಮಾಡ್ಬೇಕು ಮತ್ತು ಸಾರು ಮಾಡ್ಬೇಕು ಅಷ್ಟೇ ಐತಿ. ಮತ್ತು ಬಜ್ಜಿ ಮಾಡ್ಬೇಕು. ಬರ್ರಿ, ಇವತ್ತಿನ ಬ್ಲಾಗ್ನ್ಯಾಗ ಏನೇನು ವಿಶೇಷತೆ ಐತಿ ಅಂತ ಹೇಳಿ ನೋಡ್ಕೊಂಬರೋಣ. ಏನೋ ಒಟ್ಟು ಹಿರಿಯರ್ದಿಂದನೂ ಇದೊಂದು ಪದ್ಧತಿ, ಈ 15 ದಿನ ಹಿರಿಯರು ಬರ್ತಾರೆ, ಊಟ ಮಾಡಿ ಹೊಕ್ಕಾರ ಅಂಥೇಳಿ. ಹಾಗಾಗಿ ಅವ್ರು ಶಾಂತಿ ಇದ್ರೆ ನಾವು ಶಾಂತ ಅಂತ ಹೇಳಿ ಇದನ್ನು ಪ್ರತಿ ವರ್ಷವೂ ಗಣಪತಿ ಹೋದಿಂದ ಈ 15 ದಿವಸ ಇದನ್ನು ಆಚರಿಸ್ತಾರೆ ನಮ್ಮ ಕಡೆ ಎಲ್ಲ. ಇದೆಲ್ಲ ಮುಗುದಿಂದ ನಾವು ಮನೆ ಸ್ವಚ್ಛ ಮಾಡಿನ ದೀಪ ಹಾಕ್ತೇವೆ ರೀ. ಇದು ಮೊದಲಿಂದನೂ ಇದೇ ರೀತಿ ಮಾಡ್ಕೊತ ಬರ್ತಾರಂತೆ. ಹಾಗಾಗಿ ನಾವು ಇನ್ನು ಮತ್ತೆ ಮನೆ ಸ್ವಚ್ಛ ಮಾಡಕ್ಕೆ ತೆಗಿಬೇಕು. ಇವತ್ತು ನಮ್ಮದು ಫಸ್ಟ್ ಹುಣ್ಣಿಮೆ ಇದನ್ನು ಮಾಳಾಗಿರೋದ್ರಿಂದ ಫಸ್ಟ್ನೇ ದಿನ ಮುಗಿದು ಬಿಡ್ತೈತೆ ರೀ. 15 ದಿವ್ಸ ಟೈಮ್ ಸಿಗ್ತೈತೆ ನಮಗೆ ಸ್ವಚ್ಛ ಮಾಡ್ಕೊಳಕ್ಕೆ. ಬರ್ರಿ, ಯಾವಾಗ ಯಾವಾಗ ಸ್ವಚ್ಛ ಮಾಡ್ತೀವಿ ಏನಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ನಾವು ಸಣ್ಣ ಮಕ್ಳು ಕರ್ಕೊಂಡು ಮಾಡೋದ್ರಿಂದ ಏನಾಕೈತಿ ಅಂತ ಹೇಳಿದ್ರೆ, ಅವಾಗ ಅವಾಗ ದಿನ ಒಂದು ಸ್ವಲ್ಪ ಸ್ವಲ್ಪ ಭಾಂಡೆ ತೊಳ್ಕೊಳ್ಳೋದು, ಸ್ವಲ್ಪ ಸ್ವಲ್ಪ ಅರ್ವಿ ಒಕ್ಕೊಳ್ಳೋದು, ಹಿಂಗೆ ಮಾಡ್ಕೊತ ಫುಲ್ ಮುಗಿಸ್ಕೊಂತೇವೆ ರೀ. 15 ದಿವ್ಸ ಟೈಮ್ ಸಿಗ್ತೈತೆ ನಮಗೆ ಮಾಡ್ಕೊಳಕ್ಕೆ. ಈಗ ನೋಡ್ರಿ, ಇದೆಲ್ಲ ಹುಣ್ಗ ಗಟ್ಟಿ ಆತು. ಕುದ್ದು ಕುದ್ದು ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ನೀರು ಬಿಟ್ಟು ಆಮೇಲೆ ಈ ಥರ ಗಟ್ಟಿ ಆಕೈತಿ. ಸ್ವಲ್ಪ ಹೊತ್ತು ಸಣ್ಣ ಉರಿ ಒಳಗೆ ಬೇಯಿಸ್ಕೊಂಡ್ಮೇಲೆ ಈಗ ಇದು ತಿಕ್ಕಾಕ ಚಲೋ ಐತ್ರಿ. ನಾನು ಹುಣ್ಗ ಸಾಣ್ಗಿ ಒಳಗೆ ತಿಕ್ತೇನಲ್ಲ, ಹಾಗಾಗಿ ಇಷ್ಟಿತ್ತಂದ್ರೆ ಹುಣ್ಗದ ಸಾಣ್ಗಿ ಒಳಗೆ ತಿಕ್ಕಾಕ ಚಲೋ ಆಕೈತಿ. ಬರ್ರಿ, ಈಗ ಬಡ ಬಡ ತಿಕ್ಕೊಂಬಿಡೋಣಂತ. ನಮ್ಮದು ಹುಣ್ಗ ಸಾಣ್ಗಿ ಭಾಳ ಹಳೇದಾಗೈತ್ರಿ, ಹರಿಯಾಕತ್ತೈತಿ ಒಂದು ಸೈಡ, ಮತ್ತೊಂದು ತೊಗೋಬೇಕಾಗೈತಿ. ಈ ಥರ ನಾನು ಒಂದು ಗಿಂಡಿ ತೊಗೊಂಡು ತಿಕ್ಕಾತೀನಿ ನೋಡ್ರಿ. ಬಿಸಿ ಬಿಸಿದ ಚಮ್ಚಲ್ಲಿ ಹಾಕ್ಕೊಂಡು ಹೊಗೆ ಹೆಂಗೆ ಬರಾತೈತೆ ಅಂತ ಹೇಳಿ ನಿಮಗೆ ಕಾಣಿಸ್ತಿರ್ಬೋದು. ಆದರೆ ಇದನ್ನು ಬಿಸಿ ಬಿಸಿದ ತಿಕ್ಕಿದ್ರೆ ಭಾಳ ಜಲ್ದಿ ಸಣ್ಣ ಆಕೈತ್ರಿ, ಆಮೇಲೆ ಭಾಳ ಹೊತ್ತು ಹತ್ತಂಗಿಲ್ಲ. ಹಾಗಾಗಿ ನಾನು ಸ್ವಲ್ಪ ಬಿಸಿ ಇದ್ದಾಗನ ತಿಕ್ಕೊಳಕತ್ತೇನಿ.
ಇದ್ರೊಳಗೆ ಇದು ತಿಕ್ಕೊಂಡು ಹೋಳ್ಗೆ ಮಾಡ್ತೇವಲ್ಲ ರೀ, ಹೋಳ್ಗೆ ಮಸ್ತ್ ಆಕ್ಕವು. ಯಾಕಂತ ಹೇಳಿದ್ರೆ ಎಲ್ಲೂ ಬಿರುಸು ಉಳಿಯಂಗಿಲ್ಲ, ಪೂರ ಸಣ್ಣಾಗಿರ್ತೈತಿ. ಹಾಗಾಗಿ ನನಗೆ ಇದ್ರೊಳಗೆ ತಿಕ್ಕೊಂಡು ಮಾಡಿದ್ರನ ಚಲೋ ಅನಿಸ್ತೈತಿ. ಹಾಗಾಗಿ ನಾನು ಇದ್ರಾಗನ ಇದನ್ನು ಯೂಸ್ ಮಾಡ್ತೀನಿ. ಮಿಕ್ಸರ್ಗೆ ಒಟ್ಟು ಹಾಕಂಗಿಲ್ಲ. ಮಿಕ್ಸರ್ಗೆ ಹಾಕಿದ್ರೆ ಅಲ್ಲಲ್ಲೇ ಎಲ್ಲಾರ ಒಂದು ಕಡೆ ಕಾಳು ಉಳಿದು ಬಿಡ್ತೈತಿ ರೀ, ಸ್ವಲ್ಪ ಬಿರುಸಾಗ್ಬಿಡ್ತೈತಿ. ಹಂಗಾತಂದ್ರೆ ಹಿಂಗೆ ಪೂರ ನೋಡಿರಿ, ಈಗೆಲ್ಲ ಖಾಲಿ ಆತು ನಾ ಹಾಕ್ಕೊಂಡಿದ್ದೆ. ಈ ಥರ ಬಿಸಿ ಬಿಸಿದನ್ನು ತಿಕ್ಕೊಂಬಿಟ್ರೆ ಜಲ್ದಿ ಜಲ್ದಿ ಆಕೈತಿ. ನಾನೇನು ಭಾಳ ಹಾಕಿಲ್ಲ ರೀ, ಒಂದು ಪಾವು ಕಿಲೋದಷ್ಟು ಅಷ್ಟೇ ಹಾಕೇನಿ. ನಮ್ಮ ಮನ್ಯಾಗ ಹೋಳ್ಗೆ ಯಾರೂ ಭಾಳ ತಿನ್ನಂಗಿಲ್ಲ. ನಾನು ಮತ್ತು ಅಮ್ಮ ಅಷ್ಟೇ ತಿಂತೀವಿ. ನಮ್ಮ ಮನೆಯವ್ರು ತಿನ್ನಂಗಿಲ್ಲ, ಚಿನ್ನಿ ತಿನ್ನಂಗಿಲ್ಲ, ಚುಕ್ಕಿ ತಿಂತಾಳ್ರಿ, ಆಕಿಗೆ ಆರಾಮಿಲ್ಲ, ಹಾಗಾಗಿ ನಾವ ಕೊಡಂಗಿಲ್ಲ. ಈಗ ಹುಡುಗರು ಒಂದು ಇಂಥ ಟೈಮ್ದಾಗ ಆರಾಮಿಲ್ದಂಗೆ ಆಗ್ಬಿಟ್ಟೈತ್ರಿ. ಚುಕ್ಕಿಗೆ ಒಂದು ಸ್ವಲ್ಪ ಜ್ವರ ಮತ್ತು ನೆಗಡಿ ಜೋರಾಗೈತಿ, ಡಿಸೆಂಟ್ರಿನೂ ಹತ್ತೈತಿ. ಹಾಗಾಗಿ ಆಕಿಗೆ ಕೊಡಂಗಿಲ್ಲ ಅಂತ ಹೇಳಾತಿದ್ದೆ. ಆಕಿ ಮುಂದೆ ಬಂದು ಕುಂತಾಳ್ರಿ ಈಗ ಹುಣ್ಗ ತಿನ್ನಾಕಂತ ಹೇಳಿ. ಆಕಿ ಕಡಬು ಮಾಡಿದ್ರೆ ಕಡಬಿನ ಮ್ಯಾಗಿಂದ ಇದನ್ನೆಲ್ಲ ತೆಗೆದು ಹುಣ್ಗ ತಿಂತಾಳ್ರಿ. ಹೋಳ್ಗೆ ಮಾಡಿದ್ರು ಹೋಳ್ಗೆ ತಿಂತಾಳೆ. ಈಗ ಭಟ್ರು ಬರ್ತಾರೆ, ಅವ್ರದ್ದು ಕಾಲು ಪೂಜೆ ಮಾಡೋದೈತಿ. ಅಷ್ಟ್ರೊಳಗೆ ಇದು ಹುಣ್ಗ ತಿಕ್ಕೊಂಡ್ರಾತು ಅನ್ಕೊಳತ್ತೀನಿ. ನೋಡೋಣ್ರಿ ಅವ್ರು ಯಾವಾಗ ಬರ್ತಾರಂತ ಹೇಳಿ. ನಮ್ಮ ಮನೆಯವ್ರನ್ನೂ ಬರಾತಿಲ್ಲ, ನಮ್ಮ ಮೈದ್ನ ಅದಾರ, ಅವರ ಮಾಡ್ತಾರಂತ. ನಮ್ಮ ಮನೆಯವ್ರು ಇವತ್ತೊಂದು ಸ್ವಲ್ಪ ಬೇರೆ ಕಡೆ ಕೆಲಸ ಇತ್ತು, ಅಲ್ಲಿ ಹೋಗ್ಯಾರ. ಹಾಗಾಗಿ ನಮ್ಮ ಮೈದ್ನ ಬರಾತಾರ. ಇದು ನೋಡ್ರಿ, ಎಷ್ಟು ಸಣ್ಣ ಬಿದ್ದೈತೆ ಅಂತ ಹೇಳಿ ನಾನು ನಿಮಗೆ ತೋರ್ಸಾತೀನಿ. ಹಿಂಗೆ ಪೂರ ಸಣ್ಣಾಗಿ ಬೀಳ್ತೈತೆ ನೋಡ್ರಿ. ಹೋಳ್ಗಿನೂ ಚಲೋ ಆಗ್ತಾವ್ರಿ ಇದರಿಂದ, ಹಿಂಗೆ ತಿಕ್ಕೊಂಡು ಮಾಡೋದ್ರಿಂದ. ನನಗೆ ಹಿಂಗೆ ಚಲೋ ಅನ್ನಿಸ್ತಾವು, ನಿಮಗೆ ಹೆಂಗೆ ಹೆಂಗೆ ಚಲೋ ಅನ್ನಿಸ್ತಾವೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ನೋಡಿರಿ, ಈ ಥರ ಕೈಯೊಳಗೆ ಹಿಂಗೆ ಇದು ಮಾಡಿದ್ರೆ ಹೆಂಗೆ ಉಂಡೆ ಆಕೈತಿ ಅಂತ ಹೇಳಿ. ಇದನ್ನು ನಾನು ಪೂರ ತಿಕ್ಕೊಂಡು ಸಿಗ್ತೇನೆ ರೀ. ನೋಡಿರಿ, ನಾನು ಅದೆಲ್ಲ ತಿಕ್ಕೊಳ್ಳತನ ಅಂತ ಹೇಳಿದ್ರೆ ಭಟ್ರು ಬಂದ್ರೆ ನೋಡಿರಿ ಇವರೆಲ್ಲ ಹೆಂಗೆ ಹೆಂಗೆ ಮಾಡ್ತಾರಂತ ಹೇಳಿ.
ನಮಃ ಪುರುಷೋತ್ತಮಾಯ ನಮಃ ದೋಕ್ಷಾಯ ನಮಃ ನಾರಸಿಂಹಾಯ ನಮಃ ಅಚ್ಯುತಾಯ ನಮಃ ಜನಾರ್ದನ ಉಪೇಂದ್ರಾಯ ನಮಃ ಹರಯೇ ನಮಃ ಶ್ರೀಕೃಷ್ಣಾಯ ನಮಃ. ಓಂಕಾರಸ್ಯ ಬ್ರಹ್ಮ ಪರಮಾತ್ಮ ತುಷ್ಟುಭ್ಯಾಂ ಸಪ್ತಾನಾಂ ದೇವಾನಾಂ ವಿಶ್ವಾಮಿತ್ರ ಜಮದಗ್ನಿ ಭಾರದ್ವಾಜ ಗೌತಮ ಅತ್ರಿವಶಿಷ್ಠ ಕಶ್ಯಪ ಋಷಿ ಋಜು ಪ್ರಾಣಾಯಾಮೇ ವಿನಿಯೋಗಃ. ಓಂ ಭವ ಓಂ ಸ್ವಃ ಓಂ ಅಹ ಓಂ ಜನಃ ಓಂ ತಪಃ ಓಂ ಸತ್ಯ ತತ್ಸವಿತರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸಮೃತಂ ಬ್ರಹ್ಮ ಭೂರ್ಭುವಸ್ಸಂ ಶುಭಾಭ್ಯಂ ಶುಭ್ರಮಂತೆ ಅದ್ಯ ಶ್ವೇತವರಾಹ
ಬರ್ತಾರ್ ಬೇ.
ಶ್ವೇತವರಾಹ ಕಲ್ಪೆ
ಬಂದಾರ ಬಾ, ಕುಂಡ್ರ ಬಾ.
ಪುಣ್ಯೋದಯ ದಂಡಕಾರಣ್ಯ ದೇಶೆ ಗೋದಾವರ್ಯಾ ದಕ್ಷಿಣೆ ಬೌದ್ಧಾವತಾರ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ವಿಶ್ವಾವಸನಾಮ ಸಂವತ್ಸರಸ್ಯ ದಕ್ಷಿಣಾಯಣೆ ಭಾದ್ರಪದಮಾಸೆ ಕೃಷ್ಣಪಕ್ಷೆ ಅದ್ಯ ದ್ವಿತೀಯಾಂ ತಿಥೌ ಅದ್ಯವಾಸರವಾಸರಸ್ತೌ ಅದ್ಯವಾಸರ ವಿಷ್ಣುವಾಸರೆ ವಿಷ್ಣುವೈಗ ವಿಷ್ಣುಕರಣ ಏವಂ ಗುಣ ವಿಶೇಷ ವಿಶಿಷ್ಟಾಯಾಂ ಮಮ ಅಸ್ಮತ ಅಂತ ಹೇಳ್ರಿ. ಅಸ್ಮತ.
ಹೆಂಗೆ ಬಿಡ್ಬೇಕ್ರಿ? ಹೆಸರು ಹೇಳ್ರಿ.
ಪರಮೇಶ್ವರ.
ಅಸ್ಮತ್ ಪಿತುಃ ಪಿತಾಮಹ ಪ್ರಪಿತಾಮಹ ಶರ್ಮಣಾಂ ಗೋತ್ರಾಣಾಂ ಉಸ್ರಾದಿತ್ಯ ಸ್ವರೂಪಾಣಾಂ ಶರ್ಮಣಾಂ ಗೋತ್ರಾಣಾಂ ಉಸ್ರಾದಿತ್ಯ ಸ್ವರೂಪಾಣಾಂ ಸ್ವರೂಪಾಂ ಅಸ್ಮತ್ ಪಿತುಃ ಪಿತಾಮಹ ಪಿತಾಮಹ ಶರ್ಮಣೀಂ ಗೋತ್ರಿಣೀಂ ಉಸ್ರಾದಿತ್ಯ ಸ್ವರೂಪಾಣಾಂ ಸ್ವಪ್ರತ್ಯಾಂ ಸಾಧ್ಯ ಸದ್ಯ ಪುರುಷ ಅಸ್ಮತ್ ಪಿತುಃ ಪಿತಾಮಹ ಪಿತಾಮಹಿ ಪಿತಾಮಹ ಶರ್ಮಣೀಂ ಗೋತ್ರಿಣೀಂ ವಸೋ ರುದ್ರಾದಿತ್ಯ ಸ್ವರೂಪಾಣಾಂ ಪ್ರತಿಸಾಮರ್ತಿಕ ಸಾಧ್ಯೆ ಸದ್ಯ ಪುರುಷ ಅಸ್ಮತ್ ಪಿತುಃ
ಸಕಾರಾಮ್. ನಾಗವ್ವ.
ಅಸ್ಮತ್ ಪಿತುಃ ಪಿತಾಮಹ ಪ್ರಪಿತಾಮಹಿ ಶರ್ಮಣೀಂ ಗೋತ್ರಿಣೀಂ ವಸೋ ರುದ್ರಾದಿತ್ಯ ಸ್ವರೂಪಾಣಾಂ ಸಾಧ್ಯೆ ಸದ್ಯ ಪುರುಷ ಇತಿ ಪ್ರತಿವಚನಂ. ಒಂದು ದಿವಸ ಅಕ್ಕಿ ಕೊಡು.
ಅಕ್ಕಿ ಕೊಡ್ಬೋದ?
ಏ ಬಿಡ್ಬೇಡ, ಇಲ್ಲ ಅದಾವ ಬಿಡ್ರಿ. ಹೆಸರು ಹೇಳ್ರಿ. ಸೀದ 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 ಸೀದ. ಪಿತು ಪಿತಾಮಹ ಪಿತಾ ಪಿತು ಪ್ರಪಿತಾಮಹ ಶರ್ಮಣಾಂ ಗೋತ್ರಾಣಾಂ ಸತ್ಯ ಪುರುಷ ಪಿತಾ ಪ್ರಪಿತಾಮಹ ವಸುರಾದಿತ್ಯ ಸ್ವರೂಪ ಪ್ರತಿಸಾಮಚಕ ಸಾಧ್ಯೆ ಸದ್ಯ ಪುರುಷ.
ಬಾಳಮ್ಮ. ನಾಗಮ್ಮ. ತಿಪ್ಪಣ್ಣ.
ಪ್ರತಿಸಾಮಚಕ ಸಾಧ್ಯ ಮಹಾಲಯ ಸಾಧ್ಯ ಸದ್ಯ ಪುರುಷ ಸಹಸ್ರಪನೆ ಸಾಧ್ಯ ಸದ್ಯ ಪುರುಷ ಸದ್ಯ ಪುರುಷ. ಬಿಡ್ರಿ, ನೀರು ಹಾಕ್ರಿ ತೊಳೆ. ಯಶತಿ ಶನ್ನೋ ದೇವಿರಭಿಷ್ಟಾಯ ಆಪೋ ಭವಂತು ಪೀತೆ ಶಯ್ಯಾರಭಿತ್ರ ಬಂತು ನಃ. ಅವರು ಮಂತ್ರ ಅನ್ನತ್ತೀನಿ ಬರ್ತೇನೆ ಅಂತ ಹೇಳಾಕದ್ರು.
ಅದ ಕೇಳವ.
ಬರ್ರಿ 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 ಅಂತಾರ, ನಾ ಮಾತಾಡ್ಬಾರ್ದು ಅಂತ.
ಹೌದು ಅಂತನ್ರಿ.
ದೀಪಿಗಿರಿ ಕೇಳ್ರಿ ಸ್ವಲ್ಪ.
ನಾ ಬರ್ತೇನೆ ಹ್ಞೂ ಅಂತ ಸೊನಿ ಮಾಡತ್ತೇನೆ, ಮತ್ತೆ ಬರ್ರಿ ಇಲ್ಲೇ ಐತೆ ಹಾದ್ಯಾಗ ಐತೆ ಹಾದ್ಯಾಗ ಐತೆ ಅಂತ ಹೇಳ್ತಾರೆ. ನೋಡು ಮಂತ್ರ ಅನ್ಬೇಕಾದ್ರೆ ಬಿಟ್ಟು ಹ್ಞೂ ಅಂತ ಮಾತಾಡಬಾರ್ದು ಅಂತ ನಾವು. ಹ್ಞೂ ಕರ್ಕಿ. ಹ್ಞೂ. ಸುಜ್ಯೋತಿ ನೀರು ಹಾಕ್ತಾರೆ.
ಒಂದು ವಸ್ತ್ರ ಕೊಡಿ. ಕಾಲು.
ಬಸ್.
ಕೊಡ್ರಿ, ಒಂದು ಕೊಡ್ರಿ ದಕ್ಷಿಣ. ಎಲೆ ಅಡಿಕೆ ಹಾಕೋದು ಅದು ದಕ್ಷಿಣ.
ಐನೆ ಹಾಂ.
ಬಾ ಸಮರ್ ಬಚ್ಚಿನಿ ಬಾ.
ನಮ್ಮ ಮನೆಯೊಳಗೆ ಎಷ್ಟು ಜನ ತೀರ್ಕೊಂಡಿರ್ತಾರಲ್ರಿ, ಅವರೆಲ್ಲಾರ್ದು ಹೆಸರು ಒಬ್ಬೊಬ್ಬರದಾಗಿ ಹೆಸರು ಹೇಳಕೊಂತ ಎಳ್ಳು ನೀರು ಬಿಟ್ಟು ಅವರೆಲ್ಲ ಮಂತ್ರ ಹೇಳಿ ಮುಗಿದ ಮೇಲೆ ಆಮೇಲೆ ಭಟ್ರದ್ದು ಕಾಲು ತೊಳೆಯೋದು ಇರ್ತೈತೆ ರೀ. ಆ ಭಟ್ರ ಕಾಲು ತೊಳೆದು ಅವ್ರ ಕಾಲಿಗೆ ಪೂಜೆ ಮಾಡ್ತಾರೆ. ಅದಾದ್ಮ್ಯಾಗ ಅವ್ರಿಗೆ ಉಲ್ಪಿ ಅದೆಲ್ಲ ಕೊಟ್ಟು ದಕ್ಷಿಣೆ ಕೊಟ್ಟು ಎಲ್ಲರೂ ಪ್ರತಿಯೊಬ್ಬರೂ ಅವ್ರ ಕಾಲು ನಮಸ್ಕಾರ ಮಾಡಿ ಇದನ್ನು ಈ ಥರ ಮೊದಲಿಂದನೂ ಆಚರಿಸ್ಕೊತ ಬಂದಿರ್ತಾರೆ ರೀ. ಇದನ್ನು ನಾವು ಮುಂದುವರ್ಸ್ಕೊಂಡು ಹೊಂಟೇವಿ. ಅದಾದಮೇಲೆ ನೆಕ್ಸ್ಟ್ ನಾನು ಇಲ್ಲೇ ಮಧ್ಯಾಹ್ನ ಅಡುಗೆ ಎಲ್ಲ ಮುಗಿಸ್ಕೊಂಡಿದ್ದೆ. ಮುಗಿಸ್ಕೊಂಡು ನಮ್ಮ ಅಜ್ಜಾರ್ದು ಇಬ್ಬರದು ಫೋಟೋ ಇಟ್ಟು ಹೋಳ್ಗೆ ಮತ್ತು ಅನ್ನ ಮೊಸರು ಅದು ಪಲ್ಯ ಅಂತ ಹೇಳಿದೆಲ್ಲ ರೀ, ಎಲ್ಲ ಥರ ಮಿಕ್ಸ್ ಮಾಡಿ ಅದು ಒಂಥರ ಪಲ್ಯ ಮಾಡಿದ್ದೆ. ಮತ್ತು ಸಂಡ್ಗಿ ಬಜ್ಜಿ ಅದು ಮಾಡಿ ಹಿಂಗೆ ಚರ್ಗಿ ತುಂಬಿಟ್ಟೆ. ಆ ಚರ್ಗಿ ಕುಂಕುಮ ಹಚ್ಚಿ ಮತ್ತು ಮುಂದೆ ಅವ್ರವ್ರ ಮುಖ ಏನು ತೀರ್ಕೊಂಡಿದ್ರಲ್ಲ ರೀ ಅವರೆಲ್ಲರ್ದು ಅವರಿಬ್ಬರದು ಮುಖ ಇಟ್ಟು ಈ ಥರ ಊದು ಹಾಕಿ ಪೂಜೆ ಮುಗಿಸ್ಕೊಂಡ್ವಿ ರೀ. ನಮ್ಮ ಚುಕ್ಕಿ ಅವ್ರ ಅಜ್ಜಾಂಗೆ ನೋಡೇ ಇಲ್ಲರಿ, ಆದರೂ ಅವ್ರ ಅಜ್ಜನ ಫೋಟೋ ನೋಡಿ ಅಜ್ಜ ಅಜ್ಜ ಅಂತ ಹೇಳಿ ಹೆಂಗೆ ನಮಸ್ಕಾರ ಮಾಡಾಕತ್ತಾಳ ನೋಡಿರಿ. ಚಿನ್ನಿ ಸಾಲಿಗೆ ಹೋಗಿದ್ಲು ರೀ, ಹಾಗಾಗಿ ಚಿನ್ನಿದ ವಿಡಿಯೋ ಇಲ್ಲ ಇದ್ರೊಳಗೆ. ಚಿನ್ನಿ ಸಾಲಿಯಿಂದ ಬಂದಮೇಲೆ ನಮಸ್ಕಾರ ಮಾಡಿದ್ಲ, ಬೆಳಗ್ಗೆ ಊದು ಹಾಕಿ ಹೋಗಿದ್ಲು.
ಶಾಣೆ ಮಾಡು.
ಆಮೇಲೆ ಸಾಲಿಗೆ ಹೋಗಿ ಬಂದ್ಲ. ಈ ರೀತಿ ಮಾಳಪಕ್ಷ ನಾವು ಆಚರಿಸ್ತೀವಿ. ನೀವು ಯಾವ್ಯಾವ ಥರ ಮಾಳಪಕ್ಷ ಆಚರಿಸ್ತೀರಿ ಅಂತ ಹೇಳ್ರಿ. ಇದಕ್ಕೆ ಮಾಳಪಕ್ಷ ಅಂತಾರೆ, ಪಕ್ಷ ಮಾಸ ರೀ ಇದು. ಆಮೇಲೆ ಹಿರಿಯರ ತಿಥಿ ಅಂತ ಹೇಳಿ ಎಲ್ಲ ಕರೀತಾರೆ ನೋಡಿರಿ. ನಮ್ಮ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.